ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ರಚನಾ, ಕನ್ನಡ ಒನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ Darshan ಅವರ ಪ್ರಕರಣ ನೋಡ್ತಾನೆ ಇದ್ದೀರಾ. ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಪ್ರಖ್ಯಾತ ಅಸ್ಟ್ರೋ ಹಾಗೂ ನ್ಯೂಮರಾಲಜಿಸ್ಟ್ ಆದಂತಹ ಬ್ರಾಹ್ಮಿಣಿ ಅಂಜಲಿ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಮೇಡಮ್, ಕಳೆದ ಒಂದು ಸಂಚಿಕೆಯಲ್ಲಿ, ಅಂದ್ರೆ ಕಳೆದ ಒಂದು ಇಂಟರ್ವ್ಯೂನಲ್ಲಿ Darshan ಅವರಿಗೆ 12ನೇ ಮನೆಯಲ್ಲಿ ಗುರುದಶೆ ಇದೆ ಅಂತ ಹೇಳಿದ್ರಿ. ಸೊ ಗುರುದಶೆ ಯಾರಿಗಿರುತ್ತೋ ಅವ್ರಿಗೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಬಟ್ ನೀವು ಅವ್ರಿಗೆ ಕೆಟ್ಟದಾಗುತ್ತೆ ಅಂತ ಹೇಳಿದ್ರಿ, ಹೇಗೆ ಮೇಡಮ್ ಅದು?
ಮೊದಲನೇದಾಗಿ ಕನ್ನಡ ಒನ್ ಚಾನೆಲ್ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಕಳೆದ ಸಂಚಿಕೆಯಲ್ಲಿ 16/2/1977ನೇ ಇಸ್ವಿ ಪೊನ್ನಂಪೇಟೆಯಲ್ಲಿ Darshan ಅವರ ಜನನ ಆಗತ್ತೆ. ನೋಡಿ, ಪ್ರತಿಯೊಬ್ಬ ವ್ಯಕ್ತಿ ಹುಟ್ಟಿದ ತಕ್ಷಣ ನಾವು ಏನು ಜಾತಕ ಅಂತ ಹಾಕಿಸ್ತೀವೋ ಆ ಜಾತಕದ ಆಧಾರದ ಮೇಲೆ ಆ ವ್ಯಕ್ತಿಯ ವ್ಯಕ್ತಿತ್ವ ನಡೀತಾ ಹೋಗುತ್ತೆ. ತುಂಬ ಜನಗಳು ಹೇಳ್ತಾರೆ, ಜಾತಕ ಇಲ್ಲದೆ ಇರೋರು ನಮಗೆ ಗ್ರಹಗತಿಗಳೇನೋ ಗೊತ್ತಿಲ್ಲ ಅಂತ ಹೇಳಿ. ಯಾರಿಗೆಲ್ಲ ಡೇಟಾ ಬರ್ತಿದೆಯೋ ಅವ್ರಿಗೆಲ್ಲ ಆ ಜಾತಕದ ಒಂದು ಕುಂಡಲಿ ಏನು ಗ್ರಹಗತಿಗಳು ನಡೀತಿರುತ್ತೆ, ದಶಾಭುಕ್ತಿ ಅಂತ ಕರಿತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದರೆ Darshan ಅವರಿಗೆ 2011ರಲ್ಲಿ ಗುರುದಶೆ ಶುರು ಆಗುತ್ತೆ. 2011ರಲ್ಲಿ ಗುರುದಶೆ ಶುರು ಆದಾಗಿಂದನೇ ಯಾವಾಗ ರಾಹುದಶೆ ಮುಗಿದು ಗುರುದಶೆ ಶುರು ಆಗುತ್ತೋ ನೋಡಿ, ಅಲ್ಲಿಂದ ಶುರು ಆಯಿತು ಅವರಿಗೆ ಒಂದಾದ್ಮೇಲೆ ಒಂದು ಕೇಸ್ಗಳು. 2011ರಲ್ಲಿ ಯಾವಾಗ 12ನೇ ಮನೆ ಗುರುದಶೆ ಶುರು ಆಯಿತು, ಗುರುದಶೆ ನೀವು ಕೇಳಿದ್ರಿ ಗುರುದಶೆ ದಶಾಭುಕ್ತಿ
ಒಳ್ಳೇದ ಕೆಟ್ಟದ?
ಒಳ್ಳೇದು ಅಂತ ಕೇಳಿದ್ರಿ. ಗುರುದಶೆ ಎಲ್ಲರಿಗೂ ಒಳ್ಳೇದಲ್ಲಮ್ಮ. ಗುರುದಶೆ ನಡೀತಿರೋ ಎಷ್ಟೋ ಜನ ನೋಡ್ತಾ ಇರ್ಬೋದು. 7ನೇ ಮನೆ ದಶೆ ಆಗಿರ್ಬೋದು, ಅಥವಾ 12ನೇ ಮನೆ ದಶೆ ಆಗಿರ್ಬೋದು, 6ನೇ ಮನೆ ದಶೆ ಆಗಿರ್ಬೋದು, 8ನೇ ಮನೆ ದಶೆ ಆಗಿರ್ಬೋದು. ಆ ಥರ ಗುರುದಶೆ ಯಾರಿಗೆ 12ನೇ ಮನೆ ದಶೆ ನಡೀತಾ ಇರುತ್ತೋ ಅವರಿಗೆಲ್ಲ ಜೊತೆ ಗುರು ಜೊತೆಗೆ ಯಾರು ಕನೆಕ್ಟಿವಿಟಿ ಇದೆ ಅಂತ ನೋಡಬೇಕು. Darshan ಅವರ ಜಾತಕದಲ್ಲಿ ಗುರುವಿನ ಜೊತೆ ಕೇತು ಸಂಬಂಧನೂ ಕೂಡ ಇರೋದ್ರಿಂದ, ಅಂದರೆ ಗುರು ಜೊತೆ ಕೇತು ಬಂದಾಗ ಏನಾಗುತ್ತೆ, ಈ ದಶಾಭುಕ್ತಿಯಲ್ಲಿ ಆ ದಶಾ ಮತ್ತೆ ಭುಕ್ತಿನಾಥನ ಸಂಬಂಧದಲ್ಲಿ ಅವ್ರು ಏನಾಗುತ್ತೆ, ಒಂದ್ಸರಿ ಪರಪ್ಪನ ಅಗ್ರಹಾರ ಹೋಗಿ ಬರಲೇಬೇಕಾಗತ್ತೆ.
ಓಕೆ.
ಕೇತು 12ನೇ ಮನೆಗೆ ಬಂದ ಜೈಲು ವಾಸ ತೋರಿಸ್ತಾನೆ. ಗುರು 12ನೇ ಮನೇಲಿ ಇದ್ದಾನ, ಗುರು ಕೇತು ಒಟ್ಟಿಗೆ ಇದ್ರಿ, ಒಟ್ಟಿಗೆ ಜೊತೆಲಿದ್ರೆ ಅವನು ಪರಸ್ಥಳ ವಾಸ, ಪರದೇಶದಲ್ಲಿ ವಾಸ ಮಾಡೋದು, ಅಥವಾ ತನ್ನ ಹುಟ್ಟು ಸ್ಥಳವನ್ನೇ ಬಿಟ್ಟು ಜಾಗವನ್ನ ಬಿಟ್ಟು ಬೇರೆ ದೇಶದಲ್ಲಿ ವಾಸ ಮಾಡೋ ಅಂಥದ್ದು, ಅಥವಾ ಈ ಕೇಸು ಸಂಬಂಧಪಟ್ಟಂತೆ ಕೋರ್ಟು ಕಚೇರಿಯಲ್ಲಿ ಅಂಥದ್ದು, ಅಥವಾ ಈ ಥರ ಜೈಲು ಸಂಬಂಧಪಟ್ಟಂತೆ ಏನು ನಮ್ಮ Darshan ಅವರು ಪರಪ್ಪನ ಅಗ್ರಹಾರಕ್ಕೆ ಹೋಗಿದ್ದಾರೋ ಅದೇ ಥರ ಒಂದು ಜೈಲಿನ ವಾಸ ಅಂತ ಏನು ಕರಿತೀವಿ, ಅದು 12ನೇ ಮನೆ ದಶಾಭುಕ್ತಿ. 12ನೇ ಮನೆ ದಶಾಭುಕ್ತಿ ಶುರು ಆಗಿದ ತಕ್ಷಣ ಅವ್ರು ಹುಷಾರಾಗಿರ್ಬೇಕಿತ್ತು.
ಓಕೆ.
ನೋಡಿ, ಸ್ಟಾರ್ಟಿಂಗ್ಲೇ ಸಮಸ್ಯೆ ಆಯಿತು, ಈವನ್ ಎಂಡ್ ಆಗ್ತಾ ಇದೆ.
ಹೌದು,
2027ಕ್ಕೆ ಗುರುದಶೆ ಮುಗೀತಾ ಇದೆ. 2027 ಗುರುದಶೆ ಮುಗಿಯೋ ಟೈಮಿಗೆ ಕರೆಕ್ಟಾಗಿ ಮತ್ತೊಂದು ಕೇಸ್ ಆಗಿ ಗುರು ಮತ್ತೆ ಅವ್ರಿಗೆ ಸಂಬಂಧಪಟ್ಟಂತ ಹಾರ್ಟಿಗೆ ಸಂಬಂಧಪಟ್ಟ ತೊಂದರೆಗಳನ್ನು ಕೊಟ್ಟು 8ನೇ ಮನೆಯ ಆಯುಸಿಗೆ ಅಧಿಪತಿ Darshan ಅವರು 12ನೇ ಮನೆ ದಶಾಭುಕ್ತಿ ಬಂದಾಗ ಅದ್ರ ಜೊತೆ ಕೇತು ಸಂಬಂಧ ಇದೆ. ಗುರುಗೆ ಕೇತು ಕನೆಕ್ಟಿವಿಟಿ ಆದಾಗ ಜೈಲಿಗೆ ಹೋಗುವಂಥದ್ದು, ಅಥವಾ ಯಾವ್ದಾದ್ರು ಒಂದು ವಿಚಾರವಾಗಿ ಕೇಸ್ಗಳು ಪದೇ ಪದೇ. ನೋಡಿ, 2011ರಿಂದ ಸ್ಟಿಲ್ ಇಲ್ಲಿವರೆಗೂ ಒಂದಲ್ಲ ಒಂದು ಕೇಸಲ್ಲಿ ತಗೊಳಕೊಡ್ತಾನೆ ಇದ್ದಾರೆ.
ಇಲ್ಲಿವರೆಗೂ.
ಒಂದು ನೋಡಿ ಆಕ್ಸಿಡೆಂಟ್ ಆಯಿತು ನೋಡಿ, ಶನಿ ಕುಜ ಯಾವಾಗ ನೋಡ್ತಾನೋ, ಶನಿ ಮತ್ತೆ ಕುಜ ಅವ್ರ ಜಾತಕದಲ್ಲಿ 3ನೇ ಮನೆ ಅಧಿಪತಿ ಆಗಿ ಅವ್ರನ್ನ ಕುಜ ನೋಡ್ತಾನೆ.
ಹೌದು.
ಅದರ ಜೊತೆಗೆ ಊಚ ಗ್ರಹ ಯಾರು? ಕುಜ. ಶನಿ ಕುಜ ನೋಡಿದಾಗ ಗಾಡಿಲಿ ಆಕ್ಸಿಡೆಂಟ್ ಆಗುತ್ತೆ, ನೋಡಿ, ಆಕ್ಸಿಡೆಂಟ್ ಮಾಡ್ಕೊಂಡು ಕೈ ಫ್ರಾಕ್ಚರ್ ಮಾಡ್ಕೊಂಡು ಲಾಸ್ಟ್ ಟೈಮ್ ತುಂಬ ತೊಂದರೆ ಆಯಿತು, ಅವ್ರ ಜೊತೆಲಿರೋ ಸಹ ನಟರಿಗೂ ತೊಂದರೆ ಆಯಿತು.
ಹೌದು.
ಈ ರೀತಿ ಇದ್ದಾಗ ಪದೇ ಪದೇ ನನ್ನ ಮೇಲೆ ಏನಕ್ಕೆ ಕೇಸ್ ಆಗ್ತಿದೆ? ಲಾಸ್ಟ್ ಒಂದು ಇದರಲ್ಲೂ ಕೂಡ ಈಗ ಒಂದು ಪಬ್ ವಿಚಾರದಲ್ಲಿ ಅವ್ರನ್ನ ಕರೆದು ವಿಚಾರಣೆ ಮಾಡಿದ್ದೆಲ್ಲ ಆಯಿತು.
ಹೌದು.
ಈ ಥರ ಕೇಸ್ಗಳು ನನ್ನ ಮೇಲೆ ಒಂದಲ್ಲ ಒಂದು ಆಗ್ತಿದೆ ಅಂದಾಗ Darshan ಅವರು ಎಲ್ಲೋ ಒಂದು ಕಡೆ ಎಚ್ಚೆತ್ತು ತನ್ನ ದಶಾಭುಕ್ತಿ ಮೇಲೆ ಏನೋ ನನ್ನ ಜಾತಕದಲ್ಲಿ ಏನೋ ತೊಂದರೆ ಇರ್ಬೋದು ಅಂತ ಹೇಳಿ ಸ್ವಲ್ಪ ಎಚ್ಚೆತ್ಕೊಂಡಿದ್ರೆ ಇಂಥ ಅವಘಡಗಳು ನಡೆಯೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ವೇನೋ.
ಓಕೆ. ಅಂದ್ರೆ ನೀವು ಹೇಳೋ ಪ್ರಕಾರ ದಶಭುಕ್ತಿ ಯಾರ್ಯಾರಿಗೆಲ್ಲ ಇದೆ ಅದೆಲ್ಲ ಒಳ್ಳೇದಾಗುತ್ತೆ ಅನ್ನೋದ್ರ ಜೊತೆಗೆ ಕೆಟ್ಟದ್ದು ಆಗೋ ಸಾಧ್ಯತೆನೂ ಇರುತ್ತೆ. ಅಂತ ಟೈಮಲ್ಲಿ ಎಲ್ಲರೂ ಎಚ್ಚೆತ್ಕೋಬೇಕು ಅಂತ ನೀವು ಹೇಳ್ತಿದ್ದೀರಾ.
ಹೌದು,
ಸೊ ಇದೇ ವಿಚಾರವಾಗಿ Darshan ಅವರು ಕೂಡ ಸ್ವಲ್ಪ ಮಟ್ಟಿಗೆ ಎಚ್ಚೆತ್ಕೊಂಡಿದ್ರೆ ಇದೆಲ್ಲ ಆಗ್ತಾ ಇರಲಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಹೌದು, ಖಂಡಿತ ಖಂಡಿತಮ್ಮ. ಏನಾಗುತ್ತೆ ನೋಡಿ, ಗ್ರಹಗಳ ಅಧೀನದಲ್ಲೇ ನಾವಿರೋದು. ಹಿಂದಿನ ಕಾಲದಲ್ಲಿ ಎಲ್ಲ ಕೂತ್ಕೊಂಡು ಏನನ್ನೋದು, ಏನೋ ಗ್ರಹಚಾರಪ್ಪ ಏನು ಬಂತೋ ಏನೋ ಅನ್ನೋರು. ಗ್ರಹ ಅಂದರೆ ಏನು?
ಹೌದು.
ಗ್ರಹಗಳ ಆಚಾರದ ಅಧೀನದಲ್ಲೇ ಇರೋದೇ ಈ ಗ್ರಹಗಳು. ನಮ್ಗೆ ಈ 9 ಗ್ರಹಗಳು ಏನು ನಡೀತಾ ಇದೆ, ಯಾವ ಗ್ರಹಗಳು ಯಾವ ಮನೇಲಿ ಕುಳಿತಿದ್ದಾವೆ, ಯಾವ ನಕ್ಷತ್ರದಲ್ಲಿ ಕುಳಿತಿದ್ದಾರೆ, ಇದೆಲ್ಲ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, Darshan ಅವರ ಜಾತಕದಲ್ಲಿ ಇವಾಗ ಅವ್ರದ್ದು ವೃಷಭ ಲಗ್ನ.
ಓಕೆ.
ಸ್ವಲ್ಪ ವೃಷಭ ಲಗ್ನ ಅಧಿಪತಿ ಯಾರು? ಶುಕ್ರ. ಆ ಶುಕ್ರಾಂಶ ಅಂತ ಅಂದವನು 11ನೇ ಮನೇಲಿ ಉಚ್ಚ ಗ್ರಹನಾಗಿ ಕೂತ್ಕೊಳ್ತಾನೆ. ಅದಕ್ಕೆ ಅವ್ರು ಸಿನಿಮಾ ಇಂಡಸ್ಟ್ರಿನ ಇಷ್ಟಪಟ್ಟು ಬಂದಿದ್ದು. ನೋಡಿ, ಇಲ್ಲ ಕ್ಯಾಮ್ರಾಮ್ಯಾನ್ ಅಸಿಸ್ಟೆಂಟ್ ಆದಂತಹ ವ್ಯಕ್ತಿ ಇವತ್ತು ಲೈಟ್ ಮ್ಯಾನ್ ಆದಂತಹ ವ್ಯಕ್ತಿ, ಲೈಟ್ ಹಿಡ್ಕೊಂಡು ಜೀವನ ನಡೆಸಿದಂತಹ ವ್ಯಕ್ತಿ ಇವತ್ತು ಈ ಮಟ್ಟಿಗೆ ಒಂದು ಅಭಿಮಾನಿಗಳನ್ನ ಸಂಪಾದನೆ ಮಾಡ್ತಾರೆ ಅಂದ್ರೆ ಸುಮ್ಮನೆ ಅಲ್ಲ.
ಹೌದು.
ಯಾಕೆಂದ್ರೆ ಬಾಕ್ಸ್ ಆಫೀಸ್ ಸುಲ್ತಾನ ಅಂತಾನೆ ಕರಿತೀವಿ Darshan ಅವ್ರನ್ನ.
ಬಾಕ್ಸ್ ಆಫೀಸ್. ಹೌದು.
ಅಂತಹ ಒಂದು ಕಠಿಣ ಪರಿಸ್ಥಿತಿಗಳನ್ನ ಎದುರಿಸಿ ಇವತ್ತು ಈ ಮಟ್ಟಿಗೆ ಅಭಿಮಾನಿಗಳನ್ನ ಸಂಪಾದನೆ ಮಾಡ್ತಾರೆ ಅಂದ್ರೆ ಸುಮ್ಮನೆ ಅಲ್ಲ.
ಹೌದು.
ಇದೆಲ್ಲದಕ್ಕೂ ಕಾರಣ ಆ ಗ್ರಹಗಳು. ಆ ಗ್ರಹಗಳ ಅಧೀನದಲ್ಲೇ ನಾವಿರೋದ್ರಿಂದ ಇವತ್ತು ಈ ಮಟ್ಟಕ್ಕೆ Darshan ಅವರು ಬೆಳೆದು ಬರೋದಕ್ಕೆ ಆ ಶುಕ್ರ ಏನಿದ್ದಾನೆ, 11ನೇ ಮನೆ ಶುಕ್ರ ಲಾಭಾಂಶದಲ್ಲಿ ಕುಳಿತಿರೋದ್ರಿಂದ, ಜೊತೆಗೆ ಉಚ್ಚ ಶುಕ್ರನಾಗಿರೋದ್ರಿಂದ ಆ ಒಂದು ಈ ಮಟ್ಟಿಗೆ ಅವ್ರ ಹೆಸರು ಮಾಡೋಕ್ಕೆ ಸಾಧ್ಯ ಆಗಿರೋದು. ಒಂದು ಲುನೆಟಿಕ್ ಗಾಡಿಯಿಂದ ರೇಂಜ್ ರೋವರ್ವರೆಗೂ ಗಾಡಿ ಓಡಿಸ್ ಬರುತ್ತೆ ಅವ್ರಿಗೆ ಅಷ್ಟೊಂದು ಅಂತ ಅನ್ನೋದಾದರೆ ಅದೆಲ್ಲದಕ್ಕೂ ಈ ಗ್ರಹಗಳ ಒಂದು ಅಧೀನದಲ್ಲಿ ನಮ್ಮ ಮನುಷ್ಯ ಇರೋದ್ರಿಂದ.
ಓಕೆ.
ಇದ್ರ ಜೊತೆಗೆ Darshan ಅವರು ನಡೆದಂತಹ ಹಾದಿ, ಬಂದಂತಹ ಹಾದಿ ಎಲ್ಲವೂ ಇವಾಗ ತುಂಬ ಜನ ಅಭಿಮಾನಿಗಳನ್ನು ಸಂಪಾದನೆ ಮಾಡೋಕೆ ತುಂಬ ಕಷ್ಟ ಅಲ್ಲ.
ಕಷ್ಟ.
ಇವತ್ತು ಫಿಲ್ಮ್ ಇಂಡಸ್ಟ್ರಿಯಲ್ಲೇ ಹೇಳ್ತಾ ಇದ್ದಾರೆ Darshan ಇಲ್ಲದೆ ಇರೋದ್ರಿಂದ ತುಂಬ ಬಿಕೋ ಅಂತಿದೆ ಅಂತ ಹೇಳಿ.
ಹೌದು. ಅನಿಸ್ತಾರೆ. ಹೌದು.
ನೋಡಿ, ಒಬ್ಬ ಹೀರೋ ಈ ಮಟ್ಟಿಗೆ ಬೆಳೆದು ಬೆಳವಣಿಗೆ ಆಗಿ ಇಷ್ಟು ಮಟ್ಟಿಗೆ ಅಭಿಮಾನಿಗಳನ್ನ ಸಂಪಾದನೆ ಮಾಡ್ತಾರೆ ಅಂದ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವನೂ ಕೂಡ ಒಳ್ಳೇದೇ ಇರುತ್ತೆ.
ಹೌದು.
ತುಂಬ ಜನ ಸಂಪಾದನೆ ಮಾಡೋಕ್ಕಾಗಲ್ಲ. ನಾನು ಕೇಳಿ ನೋಡಿದ್ದೀನಿ, Darshan ಅವರು ಕೈಯಲ್ಲಿ ಆಗದೆ ಇರೋರಿಗೆ ತುಂಬ ಸಹಾಯ ಕೊಡ್ತಾರೆ, ಸಹಾಯ ನೇಚರ್ ಇದೆ ಅಂತ ಅಂದ್ರೆ ಅವರಿಗಲ್ಲಿ ಚಂದ್ರ ಮತ್ತೆ ಬುಧ ಕಾಂಬಿನೇಷನ್ ಇದೆ.
ಹೌದು.
ಸೊ ಅವ್ರಿಗೆ ಬಂದಿದಂತಹ ದುಡಿಮೆಯಲ್ಲಿ, ಬಂದಂತಹ ದುಡಿಮೆಯಲ್ಲಿ ಧನಸನಾಧಿಪತಿಯಾಗಿ ಅವರಿಗೆ 10ನೇ ಮನೇಲಿ 9ನೇ ಮನೇಲಿ ಕುಳಿತುಕೊಳ್ಳೋದ್ರಿಂದ 9ನೇ ಮನೆ ನಾವೇನಂತ ಕರಿತೀವಿ? ನವಾಂಶ ಅಂತ ಕರಿತೀವಿ.
ಹೌದು.
ಆ 9ನೇ ಮನೆ ಅಧಿಪತಿ ಏನಿದ್ದಾನೆ ಅವನು ಚಂದ್ರ ಮತ್ತೆ ಬುಧನ ಜೊತೆ ಇರೋದ್ರಿಂದ ಅವರ ದುಡಿಮೆ ಏನು ಬರುತ್ತೋ ಅದ್ರಲ್ಲಿ ಸ್ವಲ್ಪ ಕಷ್ಟ ಆದಂಥವ್ರಿಗೆ, ಹೆಲ್ಪಿಂಗ್ ನೇಚರ್ ಮಾಡೋ ಅಂಥವ್ರಿಗೆ ಕೊಡ್ತಾ ಬರ್ತಾರೆ.
ಓಕೆ. ಸೊ ಇದು ಈಗ ಗ್ರಹಗತಿಗಳ ತೊಂದರೆಯಿಂದ, ಈಗ ಗ್ರಹಗತಿಗಳ ಬದಲಾವಣೆಯಿಂದ ಕೆಲವೊಬ್ರು ಜೀವನದಲ್ಲಿ ತೊಂದರೆ ಆಗ್ತಾ ಇರುತ್ತೆ ಅಂತ ಹೇಳ್ತಾ ಇರ್ಬೋದು.
ಹೌದು ನೋಡಿ, ಅವ್ರಿಗೆ ಅವ್ರ ಜಾತಕದ ಅಧಿಪತಿಯಾದಂತಹ ನಕ್ಷತ್ರ 1ನೇ ಪಾದದಲ್ಲಿ ಕೂರ್ತಾನೆ. 1ನೇ ಪಾದದ ಅಧಿಪತಿ ಅಂದರೆ ಶ್ರವಣ ನಕ್ಷತ್ರದ 1ನೇ ಪಾದ ಚಂದ್ರನ ನಕ್ಷತ್ರದಲ್ಲಿ Darshan ಅವರ ಜಾತಕ ಕೂತ್ಕೊಳ್ಳುತ್ತೆ. ಈ ಥರ ಯಾರ ಜಾತಕದಲ್ಲಿ ಒಂದನೇ ಒಂದು ನಕ್ಷತ್ರಾಧಿಪತಿಯಾದಂತಹ ಚಂದ್ರ ಒಂದನೇ ಪದದಲ್ಲಿ ಕುಳಿತಾಗ ನಾವು ಅದನ್ನು ಅಭಿಜಿತ್ ನಕ್ಷತ್ರ ಅಂತ ಕರಿತೀವಿ. ಇದು ಎಲ್ರಿಗೂ ಬರೋದಿಲ್ಲ. ಈ ಯೋಗದಲ್ಲಿ ಕುಳಿತವರಿಗೆ ಒಂದು ರಾಜಯೋಗ ಅಂತ ಕರಿತೀವಿ. ಈ ಅಭಿಜಿತ್ ನಕ್ಷತ್ರದಲ್ಲಿ ಯಾವಾಗ ಒಂದನೇ ಪದದಲ್ಲಿ ಚಂದ್ರ ಕೂರ್ತಾನೋ ಅವ್ರಿಗೊಂದೊಂದು ರಾಜಯೋಗ ಆಗಿ ಪರಿಣಮಿಸುತ್ತೆ. ಇದ್ರ ಜೊತೆಗೆ ಆ ನಕ್ಷತ್ರಾಧಿಪತಿ ಮೂರು ಗ್ರಹಗಳು, ಈ ಮೂರು ಗ್ರಹಗಳವರಿಗೆ ಚಂದ್ರನ ಮನೇಲಿ ಕುಳಿತುಕೊಳ್ಳೋದ್ರಿಂದ ಅದು ಕೂಡ ಒಂದು ಯೋಗ. ಓಕೆ, ಚಂದ್ರನ ಮೇಲೆ ಮೂರು ನಕ್ಷತ್ರ. ಅದಕ್ಕಾಗಿ ಅವ್ರಿಗೆ ಹೊರಗಡೆ ನೋಡಿ Darshan ಅವ್ರು ಎಷ್ಟೇ ಹೊರಟಿರ್ಬೋದು, ಒಳಗಡೆ ತುಂಬ ಹೆಣ್ಣುತನ ಮನಸ್ಸಿರೋದು, ಒಳ್ಳೆ ಮನಸ್ಸಿರುವಂತಹ, ಒಬ್ರಿಗೆ ಸಹಾಯ ಮಾಡುವಂತಹ ಸಹಾಯಾರ್ಥದ ಮನಸ್ಸು ಏನಿದೆ, ಆ ಮೂರು ಗ್ರಹಗಳು ಹೋಗಿ ಚಂದ್ರ ನಕ್ಷತ್ರ ಕುಳಿತುಕೊಳ್ಳುತ್ತೆ. ಹಂಗಾಗಿ ಅವ್ರ ಜಾತಕದಲ್ಲಿ ಏನು ಸಂಬಂಧಪಟ್ಟಂತೆ ಚಂದ್ರ, ಬುಧ, ಕುಜ ಇದಾರಲ್ಲ, ಅವರು ಮೂರು ಗ್ರಹಗಳು ಚಂದ್ರ ನಕ್ಷತ್ರ ಕೊಡ್ತಾರೆ. ಇದೊಂದು ಯೋಗ ಅಂತ ಕರಿತೀವಿ. ಅವರು ಭಾವಾಂಶ ಕುಂಡಲಿ ಏನಂತ ಕರಿತೀವಿ ಜಾತಕದಲ್ಲಿ, ಅದರಲ್ಲಿ ಶುಕ್ರ 12ನೇ ಮನೆಗೆ ಹೋಗ್ತಾನೆ. ಜಾತಕ ಕುಂಡಲಿಯಲ್ಲಿ ಶುಕ್ರ 11ನೇ ಮನೆಗೆ ಬಂದ್ರೆ ಭಾವಾಂಶದಲ್ಲಿ 12ನೇ ಮನೆಗೆ ಹೋಗಿ ಕುಳಿತುಕೊಳ್ಳೋದ್ರಿಂದ ಶುಕ್ರ ಹೆಣ್ಣಿನಿಂದ, ಶುಕ್ರನ ಜೊತೆ ಕೇತು ಸಂಬಂಧ ಬರೋದ್ರಿಂದ ಅಲ್ಲಿ ಹೆಣ್ಣಿನ ಸಂಬಂಧವಾಗಿ ಅವರು ಜೈಲನ್ನ ಸೇರ್ಬೇಕಾಗತ್ತೆ ಅನ್ನೋದನ್ನ ಇಂಡಿಕೇಟ್ ಮಾಡುತ್ತೆ. ಸೊ ಇದೆಲ್ಲ ನಾವು ನೋಡ್ಕೋಬೇಕಾದ ಜಾತಕದಲ್ಲಿ. ಆದ್ರೆ ಇದು ನೋಡ್ಕೊಳ್ತೀವೋ ನೋಡ್ಕೊಳ್ಳಲ್ವೋ ಅನ್ನೋದಕ್ಕಿಂತ ವಿಧಿ ಹಣೆ ಬರ ಅಂತ ಅಂತೀವಲ್ಲ, ಆ ವಿಧಿ ಹಣೆ ಬರ ಬರ್ದ್ಬಿಟ್ಟಿದ್ರೆ ಅದು ಯಾರಿಂದನೂ ತಪ್ಪಿಸ್ಕೊಳಕ್ ಸಾಧ್ಯ ಆಗಲ್ಲ.
ಹೌದು.
ಸೊ ಎಲ್ಲ ಒಂದ್ ಕಡೆ Darshan ಅವರು ಅಂದ್ರೆ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿದ್ನಲ್ಲಮ್ಮ ಆಗ್ಲೇ ನಾನು, ಜಾತಕದಲ್ಲಿ ಸೂಚನೆ ಕೊಡ್ತಾ ಇರತ್ತೆ.
ಅಂದ್ರೆ ಸೂಚನೆನ ಕೊಡ್ತಾ ಇರುತ್ತೆ.
ಫಸ್ಟು ಹೆಂಡತಿ ಹೋಗ್ಲಿ, ಸಾಂಸಾರಿಕವಾಗಿ ಜಗಳ ಆಯಿತು, ಅದು ಕೂಡ ತುಂಬ ಹೈಲೈಟ್ ಆಯಿತು, ಅವ್ರ ಸಂಭಾಷಣೆಗಳನ್ನ ತುಂಬ ಹೈಲೈಟ್ ಮಾಡಿದ್ರು, ಅದೆಲ್ಲ ಆಯಿತು, ಓಕೆ.
ಹೌದು.
ಅದಾದಮೇಲೆ 2016-17 ನಂತರ ಸುಧಾರಿಸ್ಕೊಳ್ತಾನೆ ಬಂತು.
ಹೌದು.
ಮತ್ತೆ ಮತ್ತೆ ಅವರಿಗೆ ಕೆಲವು ಕೇಸ್ಗಳು ಸಂಬಂಧಪಟ್ಟಂತೆ ಎಲ್ಲೋ ಒಂದು ಕಡೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಅಂದಾಗ ಅದೊಂದು ರಾವು ತತ್ವ ನೋಡಿ. ಸ್ಟೇಷನ್ ಅಂದ್ರೆ ಒಂದು ರಾವು ತತ್ವ, ಸುಮ್ಮನೆ ಅನ್ನಲ್ಲ.
ಹೌದು.
ಯಾವುದೇ ಹಾಸ್ಪಿಟಲೈಸ್ ಇರ್ಬೋದು, ಯಾವುದೇ ಸ್ಟೇಷನ್ಗಳಿರ್ಬೋದು, ಅದೆಲ್ಲ ರಾವು ಕೇತಿಗೆ ಸಂಬಂಧಪಟ್ಟಂತಹ ಅಧಿಪತಿಯಾಗಿದ್ದಂತಹ ಒಂದು ಜಾಗಗಳು. ಇಲ್ಲಿ ಹೋಗ್ತಿದ್ದಾರೆ ಅಂದ್ರೆ ಎಲ್ಲೋ ನನಗೆ ರಾವು ಆಕ್ಟಿವ್ ಆಗಿದ್ದಾನೆ, ಪದೇ ಪದೇ ನಂಗೆ ತೊಂದರೆ ಕೊಡ್ತಾ ಇದ್ದಾನೆ, ಪೊಲೀಸರು ರಾವುಗಳಿದ್ದಂಗೆ, ರಾವು ತತ್ವ ಇದ್ದಂಗೆ ಅವರು. ಸೊ ನಂಗೆ ಎಲ್ಲೋ ಪ್ರಾಬ್ಲಮ್ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಆಕ್ಸಿಡೆಂಟ್ ಆಗ್ತಾ ಇದೆ ಅಂದ್ರೆ ಅಲ್ಲಿ ಕೇತು ಮತ್ತೆ ಶನಿ ಕಾಂಬಿನೇಷನ್ ಬಂದಿದೆ, ಕುಜ ಕಾಂಬಿನೇಷನ್ ಬಂದಿದೆ, ಶನಿ ಕುಜ ಇದೆ ಅಂದ್ರೆ ಆಕ್ಸಿಡೆಂಟ್ ತೋರಿಸುತ್ತೆ. ಎಲ್ಲೋ ಒಂದ್ ಕಡೆ ಆಕ್ಸಿಡೆಂಟ್ ಆದಾಗಲೂ ಕೂಡ ನಾನು ಎಚ್ಚೆತ್ಕೋಬೇಕು ಅನ್ನೋದು ನೋಡ್ಕೋಬೇಕಿತ್ತು. ಇಂಥ ಸಂಬಂಧವಾಗಿ ಇಂಡಿಕೇಟ್ ಕೊಟ್ಟಾಗ ಎಲ್ಲೋ ಒಂದ್ ಕಡೆ ಅವ್ರ ಜಾತಕದ ಸಂಬಂಧ ಸುಧಾರಣೆ ಮಾಡಿಕೊಂಡು, ಇನ್ನೆಲ್ಲದಕ್ಕಿಂತ ಹೆಚ್ಚಾಗಿ ನೋಡಿ ಅವ್ರ ಜಾತಕದಲ್ಲಿ 6ನೇ ಮನೆ ರಾವು ಇದ್ದಾನೆ ನೋಡಿ. ಶನಿ ಮೂರನೇವನಾಗಿ ರಾವು 6ನೇ ಮನೇಲಿ ಕುತ್ಕೊಂಡಿದ್ರೆ ಏನಾಗುತ್ತೆ, ಕೋಪ ಅತಿರೇಕ ಆಗತ್ತೆ.
ಹೌದು.
ಅವ್ರ ಕೋಪ ಬಂದ್ರೆ ಅವಾಯ್ಡ್ ಮಾಡೋಕೆ ಆಗಲ್ಲ ಅವ್ರನ್ನ, ಕೋಪ ಬಂದ್ರೆ ಅವ್ನ ಮನುಷ್ಯನೇ ಅಲ್ಲ ಅಂತಾರೆ, ಹಂಗಾಗ್ಬಿಡುತ್ತೆ. ಸೊ ಅದಕ್ಕೆ ಯಾವಾಗ್ಲೂ 6, 8, 12ನೇ ಮನೆಯಲ್ಲಿ ಪಾಪಗ್ರಹಗಳಿರೋದಕ್ಕಿಂತ ಶುಭ ಗ್ರಹಗಳಿದ್ರೆ ಬಹಳಷ್ಟು ಒಳ್ಳೇದು. ಅವಾಗ ಅವ್ರಿಗೇನಾಗುತ್ತೆ, ಕೋಪ ಕಂಟ್ರೋಲ್ ಮಾಡೋಕ್ಕೆ ಸ್ವಲ್ಪ ಈಸಿ ಆಗತ್ತೆ. ಪಾಪಗ್ರಹಗಳಂತ ಏನ್ ಕರಿತೀವಿ, ರಾಹು ಇದ್ದ, ಅಲ್ಲಿ ಕುಜ ಇದ್ದ, ಕೇತು ಇದ್ದ, ಶನಿ ಇದ್ದ, ಈ ಥರ 3 6 9 3 6 8 12ನೇ ಮನೆಯಲ್ಲಿ ಸ್ವಲ್ಪ ಪಾಪಗ್ರಹಗಳು ಇರೋದನ್ನ ಕಡಿಮೆ ಮಾಡೋಕೆ, ಅವ್ರ ಕೋಪನ ಕಂಟ್ರೋಲ್ ಮಾಡೋಕೆ ಈಸಿ ಆಗುತ್ತೆ.
ಓಕೆ. ಸೊ ಈ ಕೆಲವೊಂದು ಜಾತಕ ಫಲದಿಂದ ಅವ್ರಿಗೆ ಈ ರೀತಿಯಾದ ಸಮಸ್ಯೆ ಬರ್ತಾ ಇದೆ ಅಂತ ಒಂದು ವಿಚಾರ ತಿಳ್ಕೊಳ್ಳೋದಾದ್ರೆ, ಅವರ ಹೆಸರಿಂದಲೂ ಕೂಡ ಏನಾದರೂ ಈ ರೀತಿ ತೊಂದರೆ ಆಗ್ತಾ ಇದೆಯಾ, ಇಲ್ಲ ಆ ಹೆಸರಲ್ಲಿ ಏನಾದರೂ ತೊಂದರೆ ಇದೆಯಾ ಅಂತ ಹೇಳೋದಾದ್ರೆ ಹೇಗೆ ಹೇಳ್ತೀರಾ?
ಇಲ್ಲ, ಖಂಡಿತ. ನೋಡಿ, Darshan ಅನ್ನೋರ ನೇಮ್ ಕೂಡಿದ್ರೆ ಎಲ್ಲ ಕೂಡಿದ್ರೆ 4 ಬರುತ್ತೆ ಅಲ್ವಾ?
ಓಕೆ.
Darshan ಎಲ್ಲ ಕೊಡಿ, ಅದು ಬರೀ DRSHN ಅಂತ ಕೊಡೋದಲ್ಲ, ಡಿ ಅನ್ನೋ ಅಕ್ಷರಕ್ಕೆ 4 ಅಂತ ಇರುತ್ತೆ, ಎ ಅನ್ನೋ ಅಕ್ಷರಕ್ಕೆ 1 ಇರುತ್ತೆ, ಆರ್ ಅನ್ನೋದಕ್ಕೆ 2 ಇರುತ್ತೆ.
ಓಕೆ.
ಈ ಥರ ಎಲ್ಲ ಕೂಡಿದಾಗ ನ್ಯೂಮಾಲಿಕಲ್ ಪ್ರಕಾರ, ಆಸ್ ಎ ಚಾಡಿಲಿಯನ್ ನ್ಯೂಮೆರಿಕಲ್ ಪ್ರಕಾರ ನಾವೆಲ್ಲ ಕೂಡಿದ್ರೆ Darshan ಅನ್ನೋ ನೇಮು 4 ಬರುತ್ತೆ.
ಓಕೆ.
ನೋಡಿ, ಅವ್ರ ಕೇಸ್ ಆಗಿದ್ದು 4ನೇ ಸಂಖ್ಯೆ ಡೇಟು.
ಹ್ಞೂ.
ಓಕೆ, ಇವಾಗ ಅವ್ರದ್ದು ಜೈಲ್ ನಂಬರ್ ಏನು ಕೊಟ್ಟಿದ್ದಾರೆ ನೋಡಿ, 6061, ಅದು ಕೂಡ 4 ಬರುತ್ತೆ.
ಹ್ಞೂ. 4.
ಅವ್ರ ಗಾಡಿ ನಂಬರ್, ಗಾಡಿ ತೊಗೊಂಡೋಗಿ ಓಡಿಸ್ಕೊಂಡು ಒಂದು ಬಂದರು ನೋಡಿ ವೆಹಿಕಲ್ಲು, ಅದು ಕೂಡ 4 ಬರುತ್ತೆ.
ಹೌದು, 4 ಬರುತ್ತೆ.
ಜೊತೆಗೆ dboss ಅಂತ ಏನು ಕರಿತೀರಿ ನೀವು, ಅದು ಕೂಡ 4 ಬರುತ್ತೆ.
ಹೌದು.
ಅವ್ರಿಗೊಂದು ನೇಮ್ ಕೊಟ್ಟಿದ್ದಾರೆ, ದಚ್ಚು ಅಂತ ಕರೀತಾರೆ. ದಚ್ಚು ಕಿಚ್ಚು ಅನ್ನೋದಲ್ಲಿ, ದಚ್ಚು ಅನ್ನೋದಲ್ಲೇ ಫೇಮಸ್ Darshan ಅವರು.
ಹೌದು.
ಆ ದಚ್ಚು ಅನ್ನೋ ನೇಮ್ ಕೂಡ 4 ಬರುತ್ತೆ.
4.
ಜೊತೆಗೆ challenging star darshan ಅಂತ ಕೊಟ್ಟಿರಲ್ಲ, ಆ ದರ್ಶನೇ 4, ಜೊತೆಗೆ ಆ ನೇಮ್ ಫ್ರೇಮ್ ಕೊಟ್ಟಿರಲ್ಲ, ಚಾಲೆಂಜಿಂಗ್ ಸ್ಟಾರ್ ಅನ್ನೋ ಬಿರುದು ಇದೆಯಲ್ಲ, ಆ ಬಿರುದು ಕೂಡ ಎಲ್ಲ ಕೂಡಿದ್ರೆ 4 ಬರುತ್ತೆ.
ಚಾಲೆಂಜಿಂಗ್ ಸ್ಟಾರ್. ಓಕೆ.
ಈ ಥರ ರಾಹು ಸಂಖ್ಯೆನ ಜಾಸ್ತಿ ಫಾಲೋ ಮಾಡಿದಷ್ಟು ಈ ಥರ ಕೇಸ್ಗಳಾಗೋದು ತುಂಬ ಜಾಸ್ತಿ. ಆ ಮನುಷ್ಯನಲ್ಲಿ ರಾಹು ತತ್ವ ಜಾಸ್ತಿ ಆವರಿಸ್ಕೊಳ್ಳುತ್ತೆ, ಕೆಟ್ಟ ಕೋಪ ಅವ್ರನ್ನ ಆವರಿಸ್ಕೊಳ್ತಾ ಹೋಗುತ್ತೆ. ಸೊ ಈ ಥರ 4ನೇ ಸಂಬಂಧಪಟ್ಟಂತೆ ತುಂಬ ಅವ್ರನ್ನ ಆವರಿಸ್ತಾ ಹೋದರೆ ಅವ್ರನ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗ್ತಾ ಹೋಗುತ್ತೆ.
ಓಕೆ. Darshan ಅವರ ಇತ್ತೀಚಿನ ಬೆಳವಣಿಗೆ ನಾನು ನೋಡ್ತಾ ಇದ್ದೀವಿ. ಸೊ ಇದರ ನಡುವೆ ಅವರ ಮುಂದಿನ ಸಿನಿಮಾ ಭವಿಷ್ಯದ ಬಗ್ಗೆ ಹೇಳೋದಾದ್ರೆ ಹೇಗಿರುತ್ತೆ ಮ್ಯಾಮ್?
ಖಂಡಿತ ಅವರು ಈ ಒಂದು ಘಟನೆ ಆದಮೇಲೆ ಏನು ಹೊರಗಡೆ ಬಂದಮೇಲೆ ನೋಡಿ, 2011ರಲ್ಲಿ ಸಾರಥಿ ಬಂದಿದ್ದು, 11, 12ರಲ್ಲಿ ಸಾರಥಿ ಬಂದಿದ್ದು, ಅವಾಗಲೂ ಕೂಡ ಕೇಸ್ ಆಗಿತ್ತು.
ಹೌದು. ಹೌದು.
ಆ ಸಾರಥಿ ಮೂವಿ ಬಂದಾದ ಈ ಕೇಸ್ ಮುಂಚೆ ಕೇಸ್ ಆಗಿದ್ದು, ಜೈಲ್ಗೆ ಹೋಗಿದ್ರು. ಸಾರಥಿ ಮೂವಿ ಎಷ್ಟು ಓಡ್ತು?
ಹಿಟ್ಟಾಯ್ತು.
ಇತ್ತು, ತುಂಬ ಹಿಟ್ಟಾಯಿತು, ಸೂಪರ್ ಹಿಟ್ಟು.
ಹೌದು.
ಇದ್ರ ಜೊತೆಗೆ ನೆಕ್ಸ್ಟ್ ಅವ್ರು ಏನೀಗ ರಿಲೀಸ್ ಆಗಿ ಬಂದಮೇಲೆ ಯಾವ ಮೂವಿ ಮಾಡ್ತಾರೋ ಎಲ್ಲ ಮೂವಿನೂ ಸೂಪರ್ ಹಿಟ್ ಆಗುತ್ತೆ. ಇದು ಅವರಿಗೆ ಜೈಲಿಗೆ ಹೋಗಿ ಬಂದ ಸಿಕ್ಕುವಂಥ ಒಂದು ಅವಕಾಶಗಳು.
ಓಕೆ. ಓಕೆ.
ಹಂಗಂತ ಎಲ್ಲರೂ ಜೈಲಿಗೆ ಹೋಗೋದಲ್ಲ, ಆ ಯೋಗ ನೋಡಿ ನೀವು ಅಬ್ಸರ್ವ್ ಮಾಡ್ಬೋದು, ಯಾರೆಲ್ಲ ಜೈಲಿಗೆ ಹೋಗಿ ಬಂದಿರ್ತಾರೋ ಅವ್ರ ಜೀವನ ತುಂಬ ಪರಿವರ್ತನೆ ಆಗ್ತಾ ಇರುತ್ತೆ.
ಓಕೆ. ಸೊ ಮುಂದೆ ಅವರು ಫಿಲಿಂ ಇಂಡಸ್ಟ್ರಿ ಬಿಟ್ಟು ಬೇರೆ ಯಾವುದಾದ್ರೂ ಇಂಡಸ್ಟ್ರಿಗೆ ಹೋಗ್ತಾರಾ, ಇಲ್ಲ ಫಿಲಿಂ ಇಂಡಸ್ಟ್ರಿಲೇ ಮುಂದುವರಿತಾರಾ, ಹೇಗೆ ಮ್ಯಾಮ್?
ಇಲ್ಲ, ಅವರು ಇಂಡಸ್ಟ್ರಿ ಬಿಟ್ಟು ಎಲ್ಲೂ ಹೋಗಲ್ಲಮ್ಮ. ಯಾಕೆಂದ್ರೆ ಅವ್ರ ಜಾತಕದಲ್ಲಿ 11ನೇ ಮನೆ ಶುಕ್ರ ಉಚ್ಚ ಗ್ರಹ ಆಗಿರೋದ್ರಿಂದ, 11ನೇ ಮನೆ ಶುಕ್ರ ಯಾರಿಗೆ ಲಗ್ನಾಧಿಪತಿನೇ ಶುಕ್ರ ಉಚ್ಚ ಗ್ರಹ ಆಗಿದ್ದಾಗ ಏನಾಗುತ್ತೆ, ಅವ್ರಿಗೆ ಹೆಚ್ಚು ಸಿನಿಮಾದ ಬಗ್ಗೆನೇ ಆಸಕ್ತಿ ಜಾಸ್ತಿ ಇರುತ್ತೆ.
ಓಕೆ.
ಮುಂದೆ ಒಂದು ದಿವಸ ಅವರು ಸಿನಿಮಾ ಪ್ರೊಡ್ಯೂಸು ಕೂಡ ಮಾಡ್ಬೋದು, ಸಿನಿಮಾ ಡೈರೆಕ್ಷನ್ ಕೂಡ ಮಾಡ್ಬೋದು, ಸಿನಿಮಾ ಆ್ಯಕ್ಟಿಂಗಲ್ಲಿ ನಂಬರ್ 1 ಆಗಿ ಕೂಡ ಮೆರೀತಾರೆ. ಯಾಕೆ ಅವ್ರು ಸಿನಿಮಾ ಇಂಡಸ್ಟ್ರಿ ಬಿಟ್ಟೋಗಲ್ಲ ಅಂತಂದ್ರೆ 11ನೇ ಮನೆ ಶುಕ್ರನ ಒಂದು ಅಂಶ ಇರೋದ್ರಿಂದ ಅವ್ರಿಗೆ ಹೆಚ್ಚೆಚ್ಚು ಸಿನಿಮಾದ ಬಗ್ಗೆನೇ ಆಸಕ್ತಿ ಇರ್ತಾನೆ. ಮುಂದೆ ಒಂದು ದಿವಸ ಅವ್ರು ಎಷ್ಟು ವಯಸ್ಸಾದರೂ ಕೂಡ ಅವರು ಆ್ಯಕ್ಟಿಂಗ್ ಮಾಡೇ ಮಾಡ್ತಾರೆ. ನೋಡಿ, ನಮ್ಮ ರಜನಿಕಾಂತ್ ಇಲ್ವಾ, Amitabh Bachchan ಇಲ್ವಾ, ಅದೇ ಥರ ಎಷ್ಟು ವಯಸ್ಸಾದರೂ ಕೂಡ ಅವರು ಯಾವಾಗಲೂ ಎವರ್ಗ್ರೀನ್ ಹೀರೋ ಆಗೇ ಇರ್ತಾರೆ Darshan ಅವರು.
Okay. Okay. Okay.
ಯಾಕೆಂದ್ರೆ ಅವ್ರಿಗೆ ಆ ಒಂದು ಶುಕ್ರ 11ನೇ ಮನೇಲಿ ಇರೋದ್ರಿಂದನೇ ಅವ್ರಿಗೆ ಆ ಹುಚ್ಚು ಜಾಸ್ತಿ ಇರುತ್ತೆ. ಇದ್ರ ಜೊತೆಗೆ ಅವರು ಮತ್ತೆ ಬೇರೆ ಯಾವ್ದಾದ್ರು ಇಂಡಸ್ಟ್ರಿಗೆ ಹೋಗ್ತಾರೆ ಅಂದರೆ ಅವ್ರನ್ನ ಬಲವಂತವಾಗಿ ರಾಜಕೀಯ ಕರ್ಕೊಂಡು ಹೋಗುವಂಥ ಚಾನ್ಸಸ್ ತುಂಬ ಇರುತ್ತೆ.
Okay.
ರಾಜ್ಯ ರಾಜಕೀಯದಲ್ಲೂ ಮೆರೆಯುವಂಥ ಒಂದು ಯೋಗ ಖಂಡಿತ ಅವ್ರ ಜಾತಕದಲ್ಲಿದೆ.
ಓಕೆ. ಅಂದ್ರೆ ಫಿಲಿಂ ಇಂಡಸ್ಟ್ರಿ ಬಿಟ್ಟು ರಾಜಕೀಯಕ್ಕೂ ಹೋಗೋ ಸಾಧ್ಯತೆಗಳಿದೆ ಅಂತ.
ಹೌದು, ಫಿಲಮ್ ಇಂಡಸ್ಟ್ರಿ ಬಿಡೋದಿಲ್ಲ ಅವರು, ಜೊತೆಗೆ ತಗೊಂಡು ಹೋಗ್ತಾರೆ.
ಜೊತೆಗೆ.
ಸಿನಿಮಾ ಇಂಡಸ್ಟ್ರಿನೂ ಜೊತೆಗೆ ಮಾಡ್ತಾರೆ, ಜೊತೆಗೆ ರಾಜ್ಯ ರಾಜಕೀಯದಲ್ಲೂ ಕೂಡ ಮಿಂಚುವಂತ ಒಂದು ಅವಕಾಶ. ಯಾಕಂದ್ರೆ ಮೂರನೇ ಮನೆ ಶನಿ ಬರ್ತಾನೆ, ಅವರ ಜಾತಕದಲ್ಲಿ ಮೂರನೇ ಮನೆ ಶನಿ ಪರಾಕ್ರಮ ಅಂತ ಹೇಳ್ತೀವಿ.
ಓಕೆ.
ಈಗಿರುವಂತಹ ಶಕ್ತಿಗಿಂತ ಇನ್ನೂ ಹೆಚ್ಚು ಶಕ್ತಿ ಅವ್ರನ್ನ ಆವರಿಸ್ಕೊಳ್ಳುತ್ತೆ. ಇನ್ನೊಂದಷ್ಟು ಜನ ಅಭಿಮಾನಿಗಳನ್ನು ಅವರು ಸೃಷ್ಟಿ ಮಾಡೋ ಚಾನ್ಸಸ್ ತುಂಬಾ ಇರುತ್ತೆ. ಯಾಕಂದ್ರೆ ಸಂಪಾದನೆ ಮಾಡ್ಕೊಳ್ತಾರೆ. ನೋಡಿ, ಹೆಚ್ಚು ಈಗಿರೋ ಅಭಿಮಾನಿಗಳಿಗಿಂತ 100% ಅಭಿಮಾನಿಗಳು ಶನಿ ದಶೆಯಲ್ಲಿ ಬರ್ತಾರೆ ಅವ್ರಿಗೆ.
ಓಕೆ. ಅಂದ್ರೆ ಮುಂದಿನ ದಿನಗಳಲ್ಲಿ ಈಗಿರೋ ಅಭಿಮಾನಿಗಳ ಸಂಖ್ಯೆಗಿಂತ ಈ ಮತ್ತಷ್ಟು ಅಭಿಮಾನಿಗಳ ಸಂಖ್ಯೆ ಹೆಚ್ಚಾಗುತ್ತೆ ಅಂತ ಹೇಳ್ತಿದ್ದೀರಾ.
ಸಂಪಾದನೆ ಮಾಡಿ. ಹೌದು, ಖಂಡಿತ ಖಂಡಿತ ಅಮ್ಮ.
ಓಕೆ.
ಮೂರನೇ ಮನೆ ಶನಿ ಏನ್ ಮಾಡ್ತಾನೆ, 2027ರವರು ಕೇರ್ಫುಲ್ ಆಗಿ ಇದ್ದುಬಿಟ್ರೆ ಇನ್ನ ನೋಡಿ.
ಹ್ಮ್.
ಮತ್ತೆ ಇನ್ನೊಂದು ಈ ಜಾತಕದಲ್ಲಿ ವಿಶೇಷವಾದವಾಗ ನೋಡ್ಬೋದು, ಶನಿ ಮತ್ತೆ ಚಂದ್ರ ಪರಿವರ್ತನಾ ಯೋಗ ಇದೆ. ಆ ಶನಿ ಮತ್ತೆ ಚಂದ್ರ ಯಾಕಂದ್ರೆ ಚಂದ್ರನ ಮನೆಗೆ ಶನಿ ಬರ್ತಾರೆ, ಶನೇಶ್ವರ ಬರ್ತಾರೆ, ಶನೇಶ್ವರ ಮನೆಗೆ ಚಂದ್ರ ಬರ್ತಾನೆ.
ಹ್ಮ್.
ಈ ತರ ಪರಿವರ್ತನಾ ಯೋಗ ಅಂತೀವಿ.
ಹೌದು.
ಮೂರನೇ ಮನೇಲಿ ಪರಿವರ್ತನಾ ಯೋಗ ಬಂದಾಗ ಏನಾಗುತ್ತೆ, ತುಂಬಾ ಅವರಲ್ಲಿ ಚೇಂಜಸ್ ಅನ್ನ ನೋಡ್ಬೋದು.
ಹೌದು.
ಸೊ ಈ ಸರಿ ಜೈಲಿಂದ ಬಂದಾಗಲೇ ಅವ್ರು ತುಂಬಾ ಚೇಂಜಸ್ಗಳನ್ನ ನಾವು ನೋಡ್ಬೋದು. ಇದ್ರ ಜೊತೆಗೆ ಮೂರನೇ ಮನೆ ಶನಿ ದಶೆ ಬಂದಾಗ ಖಂಡಿತ ಅವರಲ್ಲಿ ತುಂಬಾ ಬದಲಾವಣೆಗಳಾಗತ್ತೆ. ಅದು ಅವ್ರು ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ.
ಹ್ಮ್.
ಮೂರನೇ ಮನೆ ಶನಿ ಮುಂದೆ ರಾಜ್ಯ ರಾಜಕೀಯದಲ್ಲಿ ಮಿಂಚಲಿ, ಜೊತೆಗೆ ನಮ್ಮ ಸಿನಿಮಾ ಇಂಡಸ್ಟ್ರಿಲೂ ಕೂಡ ಇವತ್ತೇನು ಬಾಕ್ಸ್ ಆಫೀಸ್ ಸುಲ್ತಾನ ಆಗಿದ್ದಾರೆ, ಇನ್ನೂ ರಾರಾಜಿಸುವಂತಹ ಯೋಗ ಅವರಿಗೆ 2027ರ ನಂತರ ಖಂಡಿತ ಬಂದೇ ಬರುತ್ತೆ.
ಓಕೆ.
ಮೇಡಮ್, Darshan ಅವ್ರಿಗೆ ಆಫ್ಟರ್ ಮ್ಯಾರೇಜ್ ತುಂಬಾ ಚೆನ್ನಾಗಿ ಕ್ಲಿಕ್ ಆಗಿದ್ದು. ಓಕೆ, ಯಾಕೆಂದ್ರೆ ಸಪ್ತಮಾಧಿಪತಿ ಆದಂತಹ ಅವ್ರಿಗೆ ದಶಾಭುಕ್ತಿ ಏನಿದೆ, ಸೊ ಅವ್ರಿಗೆ ಬಹಳಷ್ಟು ಒಳ್ಳೇದನ್ನ ಕೊಟ್ಟಿದೆ ಲೈಫಲ್ಲಿ.
ಹ್ಮ್. ಹ್ಮ್.
ಅವ್ರು ಆಫ್ಟರ್ ಮ್ಯಾರೇಜು ತುಂಬಾ ಚೆನ್ನಾಗಿ ಕ್ಲಿಕ್ ಆಗುವಂತಹ ಒಂದು ಯೋಗ. ಅದ್ರ ಜೊತೆಗೆ ಮುಂದೆ ಲೈಫಲ್ಲಿ ಅವರು ತನ್ನ ಹೆಂಡತಿ ಮಗು ಜೊತೆ ತುಂಬಾ ಸಮಾಧಾನದಲ್ಲಿ ಒಳ್ಳೆಯ ರೀತಿಯಲ್ಲಿ ಜೀವನ ನಡ್ಸ್ಕೊಂಡು ಹೋಗುವಂತಹ ಯೋಗ 2027 ತುಂಬಾ ಚೇಂಜಸ್ ಕೊಡುತ್ತೆ ಮೇಡಮ್ Darshan ಅವ್ರಿಗೆ ಮಾತ್ರ.
ಓಕೆ.
ಅವ್ರ ಸಾಂಸಾರಿಕ ಲೈಫು ತುಂಬಾ ಚೆನ್ನಾಗಿರುತ್ತೆ.